ನಮಸ್ಕಾರ.
ನಮಸ್ತೆ ಸರ್.
ಸೊ ಇದನ್ನು ನಾನು ಲಾಸ್ಟ್ ವಿಡಿಯೋ ಮಾಡಿ ಎಷ್ಟು ದಿನ ಆಯಿತು?
ನೀವು ಲಾಸ್ಟ್ ವಿಡಿಯೋ ಮಾಡಿ ನಿಯರ್ 1-1.5 ತಿಂಗಳಾಗಿದೆ.
ಸೊ 1.5 ತಿಂಗಳಲ್ಲಿ ಏನೇನು ಮಾಡಿದ್ರಿ ಇವಾಗ?
1.5 ತಿಂಗಳಲ್ಲಿ ನಾವು ಒಂದು ಬಾರಿ ಕಳೆ ಕಿತ್ತಿದ್ದೀವಿ, ಒಂದು ಬಾರಿ ಮತ್ತೊಂದು ಬಾರಿ ಟಿಲ್ಲಿಂಗ್ ಮಾಡಿದ್ದೀವಿ, ಇದಕ್ಕೆ ರೈಸ್ ಬೆಡ್ ಮಾಡಿದ್ದೀವಿ. ಮೊದಲು ಬರೀ 1.5 ಅಡಿ ಇತ್ತು, ಈಗ 2 ಅಡಿ ಹೈಟ್ ರೈಸ್ ಬೆಡ್ ಮಾಡಿದ್ದೀವಿ. ಮತ್ತು ಅದಾದ ನಂತರ ಈಗ 2 ತಿಂಗಳ ನಂತರ ಏನಾಗಿದೆ, ಇಲ್ಲಿ ಗಿಡ ಯಾವಾಗ ಕೆಂದಕ್ಕೆ ಶುರುವಾಯಿತು ಆಗ ಏನಾಗಿದೆ, ರೂಟ್ ಡೆವಲಪ್ ಆಗ್ತಾಯಿದೆ ಅಂತ ಅರ್ಥ. ಹೊಸ ಕುಡಿಗಳೆಲ್ಲ ಬರೋಕ್ಕೆ ಶುರುವಾದಮೇಲೆ ಒಳಗಡೆ ರೂಟ್ ಡೆವಲಪ್ ಆಗ್ತಾಯಿದೆ ಅಂತ. ಸೊ ಅದೆಲ್ಲ ಒಂದು ತಿಂಗಳಿಗೆ ಶುರು ಆಗುತ್ತೆ, ಆ್ಯಕ್ಟಿವಿಟಿ ಕಾಣ್ತಾ ಬರುತ್ತೆ. ಒಂದು 20% 30% ಗಿಡದಲ್ಲಿ ಕಾಣುತ್ತೆ. ನಾವು ವೆಯ್ಟ್ ಮಾಡಿ 2 ತಿಂಗಳು ಸುಮ್ಮನೆ ಇದ್ದು ಆ ನಂತರ ಈಗ ಗೊಬ್ಬರ ಕೊಡ್ತಾಯಿದ್ದೀವಿ. ಸೊ ಗಿಡ ಹಾಕಿದ ನಂತರ ಒಂದು ತಿಂಗಳಿಗೆ ನಾವು ಇಲ್ಲಿ ಬಾಳೆ ಹಾಕಿದ್ವಿ. ಈಗ ಬಾಳೆ ಹಾಕಿ ಹೆಚ್ಚು ಕಡಿಮೆ 25ರಿಂದ 27 ದಿನ ಆಗಿದೆ. ಸೊ ಎರಡಕ್ಕೂ ಈಗ ನಾವು ಒಂದೊಂದು ಗಿಡಕ್ಕೇ ಕನಿಷ್ಠ 6ರಿಂದ 8 kg ಅಷ್ಟು ಗೊಬ್ಬರ ಕೊಡ್ತಾಯಿದ್ದೀವಿ. ಒಟ್ಟು ಹೊಲಗಳಿಗೆ ಹಾಕ್ಬೇಕಂತಂದರೆ ನಾವು ಈಗ 2 ತಿಂಗಳ ನಂತರ ನಾವು ಗೊಬ್ಬರ ಕೊಡ್ತಾ ಇರೋದು. ಗಿಡಗಳಿಗೆ ಗೊಣ್ಣೆ ಹುಳ ಇದ್ದು ಪ್ರಾಬ್ಲಮ್ ಕ್ರಿಯೇಟ್ ಮಾಡುತ್ತೆ, ಮತ್ತು ಬೇರುಗಳಿಗೆ ಜಂತು ರೋಗ ಬರುತ್ತೆ ಅನ್ನೋ ಕಾರಣಕ್ಕಾಗಿ ಇಲ್ಲಿಗೆ ಟ್ರೈಕೋಡರ್ಮಾ, ಸೂಡೋಮೋನಸ್ಸು ಮತ್ತು ಮೆಟರೈಸಿಯಮನ್ನು ನಾವು ಹಾಕಿದ್ದೀವಿ. ಎಷ್ಟೋ ಜನ ಏನು ಮಾಡ್ತಾರೆ, ಇದು ಒಂದು ಟ್ಯಾಕ್ಟ್ರಿಗೆ 2 kg ಥರ ನಾವು ಆ್ಯಡ್ ಮಾಡಿದ್ದೀವಿ.
ಎಷ್ಟು ಪ್ರಮಾಣದಲ್ಲಿ ಹಾಕಬೇಕು?
ಟ್ರೈಕೋಡರ್ಮಾ 2 kg, Pseudomonas 2 kg, ಮತ್ತು ಅಜಿಟೋಬ್ಯಾಕ್ಟರ್ 2 kg, ಮತ್ತು ಇದು ಮೆಟರೈಸಿಯಮ್ಮು 2 kg. ಇವುಗಳನ್ನು ನೀರಿಗೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಆನಂತರ ಗೊಬ್ಬರದಲ್ಲಿ ಎಲ್ಲನೂ ಸರಿಯಾದ ರೀತಿ ಮೌಟಿನಲ್ಲಿ ಸಿಮೆಂಟು ಮರಳು ಕಲಿಸ್ತೀವಲ್ಲ ಆ ರೀತಿ ಕಲಸಿ ಇಟ್ಟು 1 to 10 to 15 days ಇಟ್ಟು ಆನಂತರ ನಾವು ಹಾಕ್ತಾಯಿರೋದು. ಎಷ್ಟೋ ಜನ ಏನು ಮಾಡ್ತಾರೆ, ಗೊಣ್ಣುಳ ಬಂದ ತಕ್ಷಣ ನಾವು ಮೆಟರೈಸಿಯಮ್ನ ಇಮ್ಮಿಡಿಯೇಟಾಗಿ ಹಾಕಬೇಕು ಅಂತ ಹಾಕ್ತಾರೆ. ಆದರೆ ಅದು ಕೆಮಿಕಲ್ ಅಷ್ಟು ಫಾಸ್ಟಾಗಿ ಕ್ರಿಯೆ ನಡೆಸೋದಿಲ್ಲ. ಯಾಕೆ ಅಂತಾರೆ, ಅದರಲ್ಲಿ 10 to the power of 10, 8 to the power of 12, 10 ಅಂತ ಇರುತ್ತೆ. ಆ ಮೆಗಾ ಸೀರೀಸಲ್ಲಿ ಇದ್ದಾಗ ಅದು ಗೊಣ್ಣೆ ಹುಳುವಿನ ಚರ್ಮಕ್ಕೆ ಗಾಯ ಮಾಡಿ ಅದು ಸಾಯೋ ರೀತಿಯಲ್ಲಿ ಮಾಡೋದು. ಸೊ ಆ ಮೆಗಾ ಸೀರೀಸಲ್ಲಿ ಕೋಟಿ ಕೋಟಿ ಲಕ್ಷ ಲಕ್ಷ ಗಟ್ಟಲೆನಲ್ಲಿ ಆ ಬ್ಯಾಕ್ಟೀರಿಯಾ ಬೆಳಿಬೇಕು ಅಂತಂದರೆ ಅದಕ್ಕೆ ಕನಿಷ್ಠ 2-3 ತಿಂಗಳ ಅವಕಾಶ ಮಣ್ಣಿನಲ್ಲಿ ಇರಬೇಕು, ಮೊದಲೇ ನಾವು ಸೇರಿಸಿರಬೇಕು. ಆಗ ಅದೇನು ಮಾಡುತ್ತೆ, ಆ ಗೊಣ್ಣುಳವನ್ನು ನಿರ್ಮೂಲನೆ ಮಾಡುತ್ತೆ. ನಾವು ಇವತ್ತು ಗೊಣ್ಣುಳ ನಮ್ಮ ಭೂಮಿನಲ್ಲಿ ಕಂಡ್ತು ಅಂದ ತಕ್ಷಣ ಅವತ್ತು ನಾವು ಇದು ಮಾಡೋದು, ಇವತ್ತು ನಮ್ಮ ಬೇರುಗಳಿಗೆ ಜಂತು ರೋಗ ಬಂದಿದೆ ಅಂತ ಅವತ್ತು ನಾವು ಟ್ರೈಕೋಡರ್ಮ ಸೂಡೋಮೋನಸ್ ಹಾಕೋದು ಇದು ಅಲ್ಲ. ಸೊ ನಾವೇನು ಮಾಡಬೇಕಾಗತ್ತೆ, ಪ್ರಿಕಾಷನರಿ ಇವೆಲ್ಲವನ್ನು ನಾವೇನು ಮಾಡಿರಬೇಕಾಗತ್ತೆ, ಮೊದಲೇ ಮಾಡಿ ಭೂಮಿಗೆ ಸೇರಿಸಿದ್ರೆ ಆನಂತರ ಅದು ಡಿಫೆನ್ಸಿವ್ ಆಗಿ ಕೆಲಸ ಮಾಡುತ್ತೆ. ಸೊ ಈ ಒಂದು ಮೂಲ ಪ್ರಕ್ರಿಯೆಯನ್ನು ಸರಿಯಾದ ರೀತಿಯಲ್ಲಿ ಅರ್ಥ ಮಾಡಿಕೊಂಡಾಗ ಮಾತ್ರ ಈ ಮೈಕ್ರೋ ಬಯಾಲಜಿ ಕೆಲಸ ಆಗೋದು. ಬ್ಯಾಕ್ಟೀರಿಯಾಗಳು ಸರಿಯಾದ ರೀತಿಯಲ್ಲಿ ಎಫೆಕ್ಟಿವ್ ಆಗಿ ಕೆಲಸ ಮಾಡಿ ನಮಗೆ ಇರ್ತಕ್ಕಂಥ ಪ್ರಾಬ್ಲಮನ ವಿರುದ್ಧ ಹೋರಾಟ ಮಾಡಲಿಕ್ಕೆ ಸರಿಯಾಗ್ತಕ್ಕಂಥದ್ದು. ಯಾಕೆಂತಾರೆ ಅದು ಕೆಮಿಕಲ್ ಆದರೆ ಇಮಿಡಿಯೇಟ್ ರಿಯಾಕ್ಟ್ ಮಾಡುತ್ತೆ, ಅದನ್ನು ಕೊಂದುಬಿಡುತ್ತೆ, ಡಿಸ್ಟ್ರಕ್ಟಿವ್ ಆಗಿ ಕೆಲಸ ಮಾಡುತ್ತೆ. ಆದರೆ ಇದು ಡಿಸ್ಟ್ರಕ್ಟಿವ್ ಆಗಲ್ಲ. ಇದು ಎಕೋ ಫ್ರೆಂಡ್ಲಿ ಆಗಿ ಕೆಲಸ ಮಾಡ್ಬೇಕಾದ್ರೆ ತಂದೆ ಆದ ಟೈಮ್ ಬೇಕು. ಪ್ರಕೃತಿ ತಂದೆ ಆದ ಟೈಮ್ನೊಳಗೆ ಕೆಲಸ ಮಾಡೋದು.
2 ವರ್ಷ.
ಹಾಂ, ಅದು ಟೈಮ್ ಬೇಕಲೇಬೇಕು. ನಾವು ಅಲ್ಲಿ ಜೈವಿಕ, ರಾಸಾಯನಿಕ, ಭೌತಿಕ ಕ್ರಿಯೆ ನಡಿಬೇಕು, ಮತ್ತು ಆ ಬ್ಯಾಕ್ಟೀರಿಯಾಗಳಿಗೆ ಬೇಕಾಗಿರ್ತಕ್ಕಂಥ ಎನ್ವೈರ್ನಮೆಂಟು ಆ ನೆಲದಲ್ಲಿ ಕ್ರಿಯೇಟ್ ಆಗಬೇಕು. ಇವೆಲ್ಲವೂ ಇದ್ದಾಗ ಅದು ಎಫೆಕ್ಟಿವ್ ಆಗಿ ಕೆಲಸ ಮಾಡುತ್ತೆ. ಇಲ್ಲ ಅಂತಂದರೆ ಅದು ಅಷ್ಟು ಎಫೆಕ್ಟಿವ್ ಆಗಿ ಕೆಲಸ ನಿರ್ವಹಿಸೋಕ್ಕೆ ಸಾಧ್ಯ ಆಗಿರೋದಿಲ್ಲ. 15 ಟನ್ ಗೊಬ್ಬರನ ಇಲ್ಲಿ ಕೊಡ್ತಾಯಿದ್ದೀವಿ. ಇಲ್ಲಿ 250 ಆಡು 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 ಕುರಿ ಮತ್ತು ದನ ಮೂರದ್ದು ಮಿಕ್ಸ್ ಇದೆ.
ಏನು ಗೊಬ್ಬರ?
ಆರ್ಗನಿಸಮ್ಸ್ ಎಲ್ಲ ಡೆವಲಪ್ ಆಗೋದು. ಸೊ ಆ ರೀತಿ ನಾವು ಪ್ರೊಸೀಜರ್ ಪ್ರಕಾರ ಮಾಡಿ ಹಾಕ್ಬೇಕು. ಆಗ ಹಾಕಿದ್ರೆ
ಗೊಬ್ಬರನ ಭೂಮಿ ಒಳಗಡೆ ಹಾಕ್ಬೇಕಲ್ಲ, ನೀವು ಮೇಲ್ಗಡೆನ ಎಲ್ಲ
ಹಾಂ, ಇಲ್ಲ, ಕರೆಕ್ಟು, ನೀವು ಹೇಳ್ತಾ ಇರೋದು ಕರೆಕ್ಟು. ಈಗ ನೀವು ನಾಳೆ, ಈಗ ಏನಾಗುತ್ತೆ, ಇವತ್ತೇ ನೀವು ಬಂದ್ಬಿಟ್ರಿ, ಈಗ ನಾಳೆ ಇದಕ್ಕೆ ಟಿಲ್ಲಿಂಗ್ ಮಾಡ್ತಾನೆ. ಮೇಲೆ ಏನಾಗುತ್ತೆ, ಇಷ್ಟಕ್ಕೆ ಮಣ್ಣು ಕೂತ್ಕೊಳ್ಳುತ್ತೆ ಈಗ ಎರಡೂ ಕಡೆ.
ಹಾಂ ಹಾಂ,
ಸೊ ಇದು ಆ ರೀತಿ ಪ್ಲ್ಯಾನಿಂಗೋಸ್ಕರ ಇವತ್ತು ನಾವು ಗೊಬ್ಬರ ಹಾಕ್ತಾಯಿದ್ದೀವಿ. ಇವತ್ತು ಅಥವಾ ನಾಳೆ ಗೊಬ್ಬರ ಹಾಕೋದೆಲ್ಲ ತೀರುತ್ತೆ. ತೀರಿದ ನಂತರ ನಾವು ಇದಕ್ಕೆ ಮತ್ತೆ ಇನ್ನೊಂದು ಸೈಜ್ ಬೆಡ್ ಕಟ್ತೀವಿ. ಈ ಬೆಡ್ ಎಲ್ಲಿಗೆ ಬರುತ್ತೆ ಅಂದರೆ, ಈ ಬೆಡ್ಡು ಇಲ್ಲಿ ತನಕನೂ ಬೆಡ್ ಬರುತ್ತೆ. ಇದು ಇಲ್ಲಿ ತನಕ, ಇದು ಜಸ್ಟು ಇದ್ರ ಎದೆ ಭಾಗದವರೆಗೂ ಬರುತ್ತೆ.
ಅಂದರೆ ಎಲೆ ಭಾಗದವರೆಗೂ.
ಆ ಕಡೆ ಈ ಕಡೆ ಎರಡು ಬೆಡ್ ಬರುತ್ತೆ.
ಅದ್ರ ಮೇಲೆ ಮಣ್ಣು ಮುಚ್ಕೊಂಡನ್ನು ತೊಂದರೆ ಇಲ್ವಾ?
ಏನು ತೊಂದರೆ ಇಲ್ಲ, ಬಾಳೆ ಗಿಡ ಪುನಃ ಬರುತ್ತೆ. ಗಿಡನ ನಾಟಾಗಿ ನೆಟ್ಟಂಗೂ ಆಗುತ್ತೆ, ಬೆಡ್ ಆದಂಗೂ ಆಗುತ್ತೆ. ನಮ್ಗೇನಾಗುತ್ತೆ ಅಂದರೆ, ಈ ಬಟರ್ ಫ್ರೂಟ್ ಗಿಡದ ಬೆಡ್ ಏನಿದೆ, ರೈಸ್ ಬೆಡ್ಡು, ಇದು 4ರಿಂದ 6 ಅಡಿ ಅಗಲ ಬರಬೇಕು. ಸೊ ಈಗರಿಂದ ನಾವೇನು ಮಾಡ್ತಾಯಿದ್ದೀವಿ, ಸ್ಟೆಪ್ ಬೈ ಸ್ಟೆಪ್ಪು ಏನೋ ಬೆಡ್ನ ರೈಸ್ ಮಾಡ್ತಾಯಿದ್ದೀವಿ. ಈಗ ಸ್ಟಾರ್ಟಿಂಗ್ ಗಿಡಕ್ಕೆ ಎಷ್ಟು ಬೇಕೋ ಅಷ್ಟು ಬೆಡ್ ಇದೆ. ಸೊ ಅದಾದ ನಂತರ ನಮಗೆ ಬೆಡ್ಡು ಇವೆರಡು ಬೆಡ್ನ ಪರ್ಮನೆಂಟಾಗಿ ಉಳಿಸ್ಕೋತೀವಿ. ಆ ಕಡೆ ಈ ಕಡೆ ಇರೋ ಬೆಡ್ನ ಬಾಳೆ ಗಿಡಗಳನ್ನ ರಿಮೂವ್ ಮಾಡಿ ಒಂದು ಬೆಳೆ ತಗೋತೀವಿ. ಒಂದು ಬೆಳೆ ತಗೊಂಡ ನಂತರ ಇದು ಕಂಪ್ಲೀಟ್ ರಿಮೂವ್ ಮಾಡಿಬಿಡ್ತೀವಿ ಇದೇ ವರ್ಷ. ಯಾಕೆಂದರೆ ಗಿಡ ಬೆಳ್ಕೊಬಿಡ್ತದೆ. ಬಾಳೆ ಒಳಗಡೆ ಗಿಡ ಭಾಳ ಫಾಸ್ಟಾಗಿ ಬೆಳೆಯೋದ್ರಿಂದ ನಾವು ಬಾಳೆನ ಚೂಸ್ ಮಾಡ್ಕೊಂಡಿದ್ದೀವಿ. ಈಗ ಆಲ್ರೆಡಿ ಎಕ್ಸ್ಪೆರಿಮೆಂಟ್ ಲಾಸ್ಟ್ ವೀಡಿಯೋದಲ್ಲಿ ನಾವು ಹೇಳಿದ್ವಿ, ಕನಿಷ್ಠ 6 ಅಡಿ 8 ಅಡಿ 10 ಅಡಿ ಎಲ್ಲ ಬೆಳೆದಿದೆ ಬಾಳೆ ಒಳಗಡೆ. ಅದೇ ಕಾರಣಕ್ಕೋಸ್ಕರ ನಾವು ಈಗ ಬಾಳೆ ಹಾಕ್ತಾ ಇರೋದು. ಆ ಪ್ಲ್ಯಾನ್ನ ಮತ್ತೆ ರೀಡೆವಲಪ್ ಮಾಡೋದಕ್ಕೆ ಮತ್ತು ಇನ್ನೊಂದು ಸತಿ ರೀಚೆಕ್ ಮಾಡ್ಕೊಳ್ಳೋದಕ್ಕೆ ನಾವು ಮಾಡ್ತಾಯಿದ್ವಿ.
ಸೊ ಬಾಳೆ ಹಾಕೋದ್ರಿಂದ ಮೇನ್ ಅಡ್ವಾಂಟೇಜು ಸ್ವಲ್ಪ ನೆರಳು ಸಿಗುತ್ತೆ ಅಂತನಾ?
ನೆರಳು ಸಿಕ್ಕುತ್ತೆ, ಜೊತೆಯಲ್ಲಿ ಬಾಳೆಗೆ ಹಾಕೋ ಗೊಬ್ಬರ ಎಲ್ಲ ಗಿಡಕ್ಕೆ ಸಿಕ್ಕುತ್ತೆ. ಮತ್ತು ಗಿಡದಿಂದ ದೂರಕ್ಕೆ ನೀರನಿಗೆ ನಾವು ಎರಡೂ ಕಡೆ ಕೊಡೋದ್ರಿಂದ ರೂಟ್ ಎಲ್ಲ ಡೆವಲಪ್ ಆಗಿ ಅಗಲಕ್ಕೆ ನೀರು ಸಿಗುತ್ತಲ್ಲ, ರೂಟು ಚೆನ್ನಾಗಿ ಡೆವಲಪ್ ಆಗಿ ಗಿಡ ಬೇಗ ಗ್ರೋತ್ ಆಗುತ್ತೆ. 3-4 ಕಾರಣ. ಮತ್ತು ಈಗ ನಾವು ಬಾಳೆ ಹಾಕಿರೋದ್ರಿಂದ ಈಗ ಇದಕ್ಕೆಲ್ಲ ಇನ್ವೆಸ್ಟ್ ಮಾಡಿದ್ದೀವಲ್ಲ, ಈ ಇನ್ವೆಸ್ಟ್ಮೆಂಟ್ ಎಲ್ಲ ಔಟ್ಪುಟ್ ಆಗಬೇಕಲ್ಲ. ಈಗ ಬಟರ್ ಫ್ರೂಟ್ ಗಿಡಕ್ಕೆ ಡ್ರಿಪ್ಗೆ ಇದಕ್ಕೆಲ್ಲ ಹಾಕಿದ್ದೀವಿ. ಸೊ ಇದು ಬರೀ ಕಳೆ ಕೀಳ್ಸೋದು, ಗೊಬ್ಬರ ಹಾಕೋದು ಇದೇ ಮಾಡೋಕ್ಕಾಗಲ್ಲ. ಸೊ ಇದ್ರ ಜೊತೆಯಲ್ಲಿ ಬೇಕು ಅಂತಾರೆ ಈಗ ನಾನು ಮಿಣಿಕೆ ಹಾಕಬೇಕು ಅಂತ ಪ್ಲ್ಯಾನ್ ಇದೆ. ಈ ಬೇಸಿಗೆ ಬರ್ತಾ ಇರ್ತಕ್ಕಂಥದ್ದು ಈಗ ಡಿಸೆಂಬರ್ ಇದು. ನೆಕ್ಸ್ಟು ಇದಕ್ಕೆಲ್ಲ ಮಲ್ಚಿಂಗ್ ಶೀಟ್ ಹಾಕಿ ಇದಕ್ಕೆ ಮಿಣಿಕೆ ಗಿಡ ಹಾಕಬೇಕು ಅನ್ನೋದು ಪ್ಲ್ಯಾನ್ ಇದೆ. ಮಿಣಿಕೆ ಅಥವಾ ಸೌತೆ, ಹಾಂ, ಬಾಳೆಗೆ ಮಾತ್ರ ಹಾಕೋದು ಅಂತ ಪ್ಲ್ಯಾನ್ ಇದೆ.
ಮಲ್ಚಿಂಗ್ ಶೀಟ್ ಬರೀ ಬಾಳೆಗೆ ಮಾತ್ರ ಹಾಕ್ತೀರಾ?
ಸೊ ಇಲ್ಲಿ ನಾವು ಈ ರೀತಿ ಏನು 2 ತಿಂಗಳ ನಂತರ ಈ ರೀತಿ ನೋಡಿ ಗಿಡಗಳಲ್ಲೆಲ್ಲ ಹೊಸ ಶೂಟ್ಸ್ ಎಲ್ಲ ಡೆವಲಪ್ ಆಗ್ತಾಯಿದೆ ನೋಡಿ.
ಓಕೆ.
ಕೆಳಗಡೆ ನೋಡಿ, ಇಲ್ಲೂ ಡೆವಲಪ್ ಆಗ್ತಾ ಇದ್ದಾವೆ ನೋಡಿ. ಇಲ್ಲಿ 3-4 ಶೂಟ್ಸ್ ಎಲ್ಲ ಹೊರಗಡೆ ಬರುತ್ತೆ.
ಅದು ಗ್ರಾಫ್ಟಿಂಗ್ ಮಾಡಿರೋದ್ರಿಂದ ಮೇಲ್ಗಡೆ ಬರುತ್ತೆ.
ಹಾಂ, ಗ್ರಾಫ್ಟಿಂಗ್ ಮಾಡಿರೋದ್ರಿಂದ ಮೇಲಕ್ಕೆ ನೋಡಿ, ಇದೆ ಇಲ್ಲೇ Grafted area.
ಓಕೆ. ಹಾಂ ಹಾಂ.
ಗ್ರಾಫ್ಟಿಂದ ಮೇಲಕ್ಕೆ ಹೊಸ ಶೂಟ್ಸ್ ಬರ್ತಾ ಇದೆ. ನಾವಿಲ್ಲಿ ಹೊಸ ಮೊಳಕೆಗಳನ್ನು ನಾವೇನು ಮಾಡ್ತಾ ಇದ್ದೀವಿ, ಒಂದು ಅಥವಾ ಎರಡನ್ನು ಮಾತ್ರ ಉಳಿಸ್ಕೊಂಡು ತೆಗೆದಾಕ್ತಾ ಇದ್ದೀವಿ. ಇಲ್ಲಿ ನೋಡಿ, ಇಲ್ಲೂ ಎಲ್ಲ ಹೆಂಗೆ ಬರ್ತಾಯಿದೆ. ಸೊ ನೋಡಿ, ಇಲ್ಲಿ ಹೊಸದು ಬರ್ತಾ ಇದೆ. ಈ ರೀತಿ 3-4 ಬರ್ತವೆ. ಇದ್ರಲ್ಲಿ 3-4ರಲ್ಲಿ ಯಾವುದು ಯೋಗ್ಯವಾಗಿದೆ ಆ ಥರದ್ದು ಒಂದು ಅಥವಾ ಎರಡನ್ನು ಉಳಿಸ್ಕೊಂಡು ಒಂದೇ ಸಾಕು ನನ್ನ ಪ್ರಕಾರ. ಸಿಂಗಲ್ ಸ್ಟಮ್ ಮ್ಯಾನೇಜ್ಮೆಂಟ್ ಅಂದರೆ ಒಂದೇ ಇದ್ದರೆ ಬೆಟ್ರು. ಯಾವ್ದು ಚೆನ್ನಾಗಿ ಬರುತ್ತೆ ಅದನ್ನು ಸ್ಟಮ್ಮು ಸ್ಟ್ರಾಂಗ್ ಆಗಿರ್ತಕ್ಕಂಥ ಒಂದನ್ನು ಇಟ್ಕೊಂಡು 2 ಅಡಿ 3 ಅಡಿ 2 ಅಡಿ ಸಿಂಗಲ್ ಸ್ಟಮ್ ಕೆನಾಪಿನ ಡೆವಲಪ್ ಮಾಡಿ ಆ ನಂತರದಲ್ಲಿ ನಾವು ಬುಷ್ ಆಗೋ ರೀತಿಯಲ್ಲಿ ಮಾಡ್ತು ಅಂತಂದರೆ ಮ್ಯಾನೇಜ್ಮೆಂಟ್ ಈಸಿ ಆಗುತ್ತೆ ಆ ರೀತಿ.
ಸೊ ಈಗ ಅಂತರ ಹೆಂಗೆ ಕೊಟ್ಟಿದ್ದೀರಾ ಬಾಳೆಗೆ?
ಹಾಂ, ವೆರಿ ಗುಡ್. ಆ ಥರ ಅಂತರ ಅಂತಂದರೆ ಇದರಲ್ಲಿ ಏನಾಗಿದೆ ಅಂದರೆ, ಇದು 1 ಎಕರೆಗೆ 1100 ಕಟ್ಟೆ ಬಾಳೆ ಹಿಡಿದಿದೆ. ಗಿಡದಿಂದ ಗಿಡಕ್ಕೆ 5 ಅಡಿ ಇದೆ ನೋಡಿ. ಈ ಬಾಳೆಯಿಂದ ಈ ಬಾಳೆಗೆ 5 ಅಡಿ ಇದೆ. ಇಲ್ಲಿ ನೋಡಿ, ಈ ಬಾಳೆ ಗಿಡ ಕಾಣುತ್ತಲ್ಲ, ಈ ಗಿಡದಿಂದ ಈ ಗಿಡಕ್ಕೆ 5 ಅಡಿ ಇದೆ.
ಹಾಂ.
ಈ ಬಾಳೆ ಗಿಡದಿಂದ ಆ ಬಾಳೆ ಗಿಡಕ್ಕೆ 6 ಅಡಿ ಇದೆ. ಈ ಗಿಡದಿಂದ ಈ ಗಿಡಕ್ಕೆ 8 ಅಡಿ ಇದೆ. ಸೊ ಇದು ಜೋಡಿ ಸಾಲು ಪದ್ಧತಿನಲ್ಲಿ ಮಾಡಿರ್ತಕ್ಕಂಥದ್ದು. ಇದು ಆ ಕಡೆ ಈ ಕಡೆ 6 ಅಡಿ, ಗಿಡದಿಂದ ಗಿಡಕ್ಕೆ 5 ಅಡಿ, ಇಲ್ಲಿ ಮಧ್ಯೆ 8 ಅಡಿ. ಸೊ ಈ ರೀತಿ ಪ್ಲ್ಯಾನ್ ಮಾಡಿ ಮಾಡಿರ್ತಕ್ಕಂಥದ್ದು.
ಇವಾಗ ಇದ್ರ ಬೇರು ಅದಕ್ಕೆ ಏನೂ ಆಗಲ್ಲ.
ಹಾಂ, ಏನು ತೊಂದರೆ ಇಲ್ವಲ್ಲ, ಮಧ್ಯೆ ರೈಸ್ ಬೆಡ್ ಇದೆಯಲ್ಲ. ಸೊ ಇಲ್ಲಿ ಮಧ್ಯೆ ಅಗಲ ಸ್ಪೇಸಿಂಗ್ 8 ಅಡಿ ಇರೋದ್ರಿಂದ ಎಲ್ಲ ಗಿಡಗಳಿಗೂ ಸನ್ಲೈಟು ಸಾಲಬೇಕು, ಅದರ ಫರ್ಟಿಲಿಟಿನೂ ಮ್ಯಾನೇಜ್ ಆಗಬೇಕು, ನಮಗೆ ರಿಟರ್ನ್ಸು ಚೆನ್ನಾಗಿರಬೇಕು. ಆ ರೀತಿ.
ಈ ಬಾಳೆಗೆ ಬರೋ ರೋಗ ಅದಕ್ಕೇನು ಅಫೆಕ್ಟ್ ಮಾಡಲ್ಲ.
ಹಾಂ, ಏನು ತೊಂದರೆ ಇಲ್ಲ ಬಾಳೆಗೂ ಅದಕ್ಕೂ ಏನು.
ಈ ಕಾಂಡ ಕೊರಕ ಬರುತ್ತಲ್ಲ ಈ ಬಾಳೆಗೆ ಒಂದು.
ಯಾವುದಕ್ಕೆ? ಹಾಂ, ಬಾಳೆಗೆ ಕಾಂಡ ಕೊರಕ ಬರ್ತದೆ, ನೇಂದ್ರಕ್ಕೆ ಬರುತ್ತೆ, ಸ್ಟಮ್ ಬೋರರ್ ಬರುತ್ತೆ. ಬಟ್ ಆ ಸ್ಟಮ್ ಬೋರರೇ ಬೇರೆ, ಇದಕ್ಕೆ ಬರೋ ಸ್ಟಮ್ ಬೋರರೇ ಬೇರೆ.
ಓಕೆ.
ಇದರಲ್ಲಿ
ಸೊ ಈಗ ಇದು ಹಾಕಿರೋದು ನೇಂದ್ರನ ನೀವು?
ಹಾಂ, ಈಗ ಹಾಕಿರೋದು ನೇಂದ್ರ ಬಾಳೆ.
ನೇಂದ್ರ ಅಂತ ಏನಾದರೂ ಪರ್ಟಿಕ್ಯುಲರ್ ರೀಸನ್ ಇದೆಯಾ ನೇಂದ್ರನ ಚೂಸ್ ಮಾಡೋದಕ್ಕೆ?
ಇಲ್ಲ, ನೇಂದ್ರ ನಮಗೇನಾಗುತ್ತೆ ಅಂದರೆ ಬೇಗ ಫ್ಲಾಟು ಓವರ್ ಆಗುತ್ತೆ. ಒಂದು 11-12 ತಿಂಗಳಲ್ಲಿ ನೀಟಾಗಿ ಬೆಳತ್ತು ಅಂತಂದರೆ ನಾವು ಫ್ಲ್ಯಾಟ್ ಓವರ್ ಆಗುತ್ತೆ. ಈಗ ನಾವು ನೇಂದ್ರ ಬಾಳೆ ಹಾಕ್ಬೇಕಾದ್ರೂ ಪ್ಲ್ಯಾನ್ ಮಾಡೇ ಕಟ್ಟೆಗಳನ್ನು ಆಯ್ಕೆ ಮಾಡ್ಕೊಂಡಿದ್ವಿ. ಪ್ರತಿ ಕಟ್ಟೆ ಮಿನಿಮಮ್ 1 kg weight ಇರೋ ಅಂಥ ಕಟ್ಟೆಗಳನ್ನು ನಾವು ಆಯ್ಕೊಂಡಿದ್ವಿ. ಈಗ ನೋಡಿ ನೀವು ಲೈನು ಆಲ್ಮೋಸ್ಟ್ ಆಲ್ ಎಲ್ಲ ಮೋರ್ ದೆನ್ 90% ಎಲ್ಲ ಕಟ್ಟೆಗಳು ಒಂದೇ ಸತಿ ಮೊಳಕೆ ಬಂದಿವೆ. ಇಲ್ಲಿ ಮೋರ್ ದೆನ್ ನಾವು ಬೆಳಗ್ಗೆ ಚೆಕ್ ಮಾಡಿರೋ ಪ್ರಕಾರ ಗೊಬ್ಬರ ಹಾಕಿರೋದ್ರಿಂದ ಈಗ ಒಂದು 50% ಗೊಬ್ಬರ ಹಾಕಿದ್ದೀವಿ. ಅದರಲ್ಲಿ 4 ಗಿಡ ಪಿಗ್ಗಿ ಆಗಿದ್ದಾವೆ. ಅಷ್ಟು ಬಿಟ್ಟರೆ ಇನ್ನೆಲ್ಲ ಪಿಗ್ಗಿ ಅಂದರೆ ಗಿಡ ಹುಟ್ಟಿಲ್ಲ.
ಏನು ಪಿಗ್ಗಿ ಅಂದರೆ?
ಈಗ ನಾವು ಹಾಕಿರೋ ಗೆಡ್ಡೆನಲ್ಲಿ 4 ಗೆಡ್ಡೆ ಹುಟ್ಟಿಲ್ಲ.
ಓಕೆ.
ಅದೇನಾಗಿದೆ, ಸೈಡಿಂದ ಬರ್ತಾ ಇದ್ದಾವೆ ಕೆಲವು. ಅದನ್ನು ಸೈಡಿಂದ ಬಂದರೆ ಸೈಡ್ ಬ್ರ್ಯಾಂಚಸ್ ಎಲ್ಲ ತುಂಬ ಬರ್ತಿರ್ತವೆ. ಅದರಿಂದ ಅದನ್ನು ರಿಮೂವ್ ಮಾಡಿ ಮತ್ತೆ ಹಾಕಿದ್ದೀವಿ. ಸೊ ಇದಿಷ್ಟು ಬಿಟ್ಟರೆ ಇನ್ನು ಉಳಿದೆಲ್ಲ ಚೆನ್ನಾಗಿದ್ದಾವೆ. ನಾವು ಬಾಳೆಗಡ್ಡೆ ಸೆಲೆಕ್ಟ್ ಮಾಡಬೇಕಾದ್ರೂ ಒಳ್ಳೆ ಗೆಡ್ಡೆಗಳನ್ನು ಸೆಲೆಕ್ಟ್ ಮಾಡ್ಕೋಬೇಕು. ಮಿನಿಮಮ್ 750 ಗ್ರಾಮ್ಗಿಂತ ಜಾಸ್ತಿ ಇರ್ತಕ್ಕಂಥ ವೆಯ್ಟ್ನದು. ಈಗ ನಾವು ಏನು ಮಾಡ್ತೀವಿ, ಆಳುಗಳಿಗೆ ಗುತ್ತಿಗೆ ಕೊಟ್ಬಿಡ್ತೀವಿ, ಕಾಣಿಸೋರು ಅವರೇ, ನೆಡೋರು ಅವರೇ. ಒಂದು ಗೆಡ್ಡಲ್ಲಿ ಎಷ್ಟಿರುತ್ತೋ ಅಷ್ಟನ್ನೂ ಕಾಣಿಸ್ಕೊತಾರೆ. ಅದು 300 ಗ್ರಾಮ್ ಇದ್ರೆ 300 ಗ್ರಾಮ್ನದನ್ನು ಕಾಣಿಸ್ಕೊತಾನೆ. ಅದೇನಾಗುತ್ತೆ, ಫ್ಲ್ಯಾಟ್ ಓವರ್ ಆಗಬೇಕಾದ್ರೆ ಅದು 14 ತಿಂಗಳು ತಕತ್ತೆ, ಯಾವುದೋ ಆ ಸಣ್ಣ ಗೆಡ್ಡೆ ನೆಟ್ಟಿರೋದು. ಅದೇ 750-800 ಗ್ರಾಮ್ 1 kg ಇರ್ತಕ್ಕಂಥ ಗೆಡ್ಡೆ ಆಯಿತು ಅಂತಂದರೆ 11 ತಿಂಗಳು ಕಟಿಂಗ್ ಬಂದ್ಬಿಡುತ್ತೆ. ಸೊ ಇದನ್ನು ನಾವು ಮುಂದೆ ಆಗ್ತಕ್ಕಂಥ ಡ್ಯಾಮೇಜನ್ನು ಅದೇನು ಬಳೆ ಗೊನೆ ಬಿಡಲ್ಲ ಅಂತಲ್ಲ ಸಣ್ಣ ಗಿಡ ನೆಟ್ಟರೆ ಅದೇನಾಗುತ್ತೆ, ಟೈಮ್ ಜಾಸ್ತಿ ತಗೊಳುತ್ತೆ. ಅದಕ್ಕಾಗಿ ನಾವೇನು ಮಾಡಬೇಕಾಗತ್ತೆ, ಮಿನಿಮಮ್ 750 ಗ್ರಾಮ್ ಇರೋ ಅಂಥದ್ದನ್ನು ಆಯ್ಕೆ ಮಾಡಿಕೊಂಡು ಅಥವಾ 1 kg ಇರ್ತಕ್ಕಂಥದ್ದನ್ನು ಆಯ್ಕೆ ಮಾಡಿಕೊಂಡು ಸಪ್ರೇಟ್ ನಾವು ನೆಟ್ಕೊಂಡಿದ್ದೆ ಆದರೆ ಒಂದೇ ಸತಿ ಕಟಿಂಗ್ ಬರುತ್ತೆ.
ಸೊ ಈಗ ನೆಟ್ಟಿ ನೇಂದ್ರ ನೆಡೋದ್ರಿಂದ ಇನ್ನೊಂದು ಅದು ಆ ಗಡ್ಡೆಗಳನ್ನೂ ಮಾರ್ಕೋಬೋದು, ಕಾಯಿ ಮಾರ್ಬೋದು, ಪ್ಲಸ್ ಅದು ಉಳಿದಿದ್ದ ಗೊಬ್ಬರನೂ ಆಗುತ್ತಲ್ವಾ?
ಹಾಂ, ಡೆಫಿನೆಟ್ಲಿ. ಈಗ ಒಳ್ಳೆ ಪೊಟ್ಯಾಶ್ ಅಂಶ ಇರುತ್ತೆ ಬಾಳೆಗಡ್ಡೆ ಇದರಲ್ಲಿ. ಸೊ ಇದು ಸಾಯಿಲ್ ಕಾರ್ಬನ್ ಇನ್ಕ್ರೀಸ್ ಆಗೋದಕ್ಕೆ ಸಾಕಾಗೋಷ್ಟು ಮೆಟೀರಿಯಲ್ ಸಿಗುತ್ತೆ ಈಗ ನಮಗೆ ಈ ಗೊಬ್ಬರದಲ್ಲಿ. ಸೊ ಇದಾದ ನಂತರ ನಾನು ಅದೇ ಪ್ಲ್ಯಾನ್ ಇರೋದು, ಇದನ್ನೆಲ್ಲ ಮಲ್ಚಿಂಗ್ ಮಾಡಿ ಇಲ್ಲಿಗೆ ಸೇರಿಸೋದು.
ಇವಾಗ ಕೆಳಗಡೆ ಎರಡು ಕಡೆನೂ ಈ ಕಡೆ ಆ ಕಡೆ ಟಿಲ್ಲರಲ್ಲಿ ಮಣ್ಣು ಮುಚ್ಚುತ್ತೀರಾ ಅಂತ ಹೇಳಿದ್ರೆ, ಮೇಲ್ಗಡೆ ಇರೋದಕ್ಕೆ ಮಣ್ಣು
ಹೌದು ಹೌದು. ಮೇಲ್ಗಡೆ ಈಗ ಸದ್ಯಕ್ಕೆ ಮಣ್ಣು ಹಾಕೋದಿಲ್ಲ, ಇನ್ನು ನೆಕ್ಸ್ಟ್ ಇಯರೇ ಮಣ್ಣು. ಅದಕ್ಕೋಸ್ಕರನೇ ಈಗ ನಾವು 3 ಸತಿ ಟಿಲ್ಲರ್ ಹೊಡೆದು ಇದನ್ನು 2-2.5 ಅಡಿ ರೈಸ್ ಮಾಡಿರೋದು ಟಿಲ್ಲರಲ್ಲಿ.
ಅಲ್ಲ, ಗೊಬ್ಬರ ಪಕ್ಕದಲ್ಲೇ ಇಟ್ಟಿದ್ದೀರಲ್ಲ,
ಹಾಂ, ಪಕ್ಕದಲ್ಲೇ ಹಾಕಿದ್ದೀವಿ, ಅದ್ರ ಮೇಲೂ ಮಣ್ಣು ಹಾಕ್ತೀವಿ. ಈಗ
ಓಕೆ ಓಕೆ, ಮಮ್ಟಿಲಿ ಹಾಕ್ತಿರೋದು.
ಮೌಟಿನಲ್ಲಿ ಮಧ್ಯದಲ್ಲಿ ತೆಗೆದು ಮಣ್ಣು ಹಾಕ್ತೀವಿ. ಸೊ ಇದರಲ್ಲಿ ಈ ರೀತಿ ಮಾಡ್ಕೋಬೇಕಾಗಿದೆ.
ಇವಾಗ 2 ತಿಂಗಳಾಯ್ತು ಅಂದಾಜಲ್ಲಿ.
ಹಾಂ, 2 ಅಂದಾಜೇನೆ 2 ತಿಂಗಳು ಆಯಿತು ನಾವು ನೆಟ್ಟು.
ಈಗ 2 ತಿಂಗಳಲ್ಲಿ ಎಷ್ಟು ಬಾರಿ ಕಳೆ ಕೀಳ್ಸಿದ್ದೀರಾ,
ನಾವು 2 ತಿಂಗಳಲ್ಲಿ ಒಂದು ಬಾರಿ ಕಳೆ ಕಳಿಸಿದ್ದೀವಿ, ಈಗ ಒಂದು ಬಾರಿ ಗೊಬ್ಬರ ಹಾಕ್ತಾಯಿದ್ದೀವಿ.
ಉಳಿಸಿದ್ದೀರಾ ಏನಾದ್ರು ಪುನಃ?
ಹಾಂ, ರೊಟೋವೇಟ್ ಮಾಡಿದ್ದೀವಿ, 2 ಸತಿ ರೊಟೋವೇಟ್ ಮಾಡಿದ್ದೀವಿ.
ಎಷ್ಟು ಸತಿ?
ಮಳೆ ಆಯ್ತಲ್ಲ ಮಧ್ಯ ಮಧ್ಯ, ಅದರಿಂದ 2 ಸತಿ ರೊಟೋವೇಟ್ ಮಾಡಿದ್ವಿ.
2 ಸತಿ.
ರೊಟೋವೇಟ್ ಮಾಡಿದ ನಂತರ ಮತ್ತೆ ಬಾಳೆ ಹಾಕಿದ್ವಿ.
ಇವಾಗ ಮೇಲ್ಗಡೆ ಕಳೆ ಬರ್ದೇ ಇರೋಕ್ಕೆ ಏನಾದರೂ ಅದಕ್ಕೆ ಮಲ್ಚಿಂಗ್ ಏನಾದರೂ ಮಾಡ್ತೀರಾ?
ಇಲ್ಲ ಇಲ್ಲ, ನಾವು ಮೇಲ್ಗಡೆ ಕಳೆ ಬರೋದಕ್ಕೆ ಮಲ್ಚಿಂಗ್ ಶೀಟ್ ಏನು ಹಾಕೋ ಪ್ಲ್ಯಾನಿಂಗ್ ಏನಿಲ್ಲ, ಯಾಕಂದರೆ ದುಡ್ಡು ಜಾಸ್ತಿ ಆಗುತ್ತೆ. ಈಗ ಸದ್ಯಕ್ಕೆ ಏನಪ್ಪ ಅಂದರೆ ಕೆಳಗಡೆ ಮಲ್ಚಿಂಗ್ ಶೀಟು ಇನ್ನೂ ಅಂತರ್ಬೆಳೆ ಆಗಿ ಏನಾದರೂ ಮಾಡಬೇಕು ಅಥವಾ ಮಿಣಿಕೆ ಅಥವಾ ಇನ್ನೇನಾದ್ರು ಮಾಡಬೇಕು ಅನ್ನೋದು ತಲೆಯಲ್ಲಿದೆ. ಸೊ ಅದು ನಾವು ಆರ್ಗ್ಯಾನಿಕಲ್ಲೇ ಮ್ಯಾನೇಜ್ ಮಾಡೋದ್ರಿಂದ ಬಾಳೆ ಇದು ಎಲ್ಲದಕ್ಕೂ ಫರ್ಟಿಲಿಟಿ ಸಾಲುತ್ತಾ ಸಾಲಲ್ವಾ ಅನ್ನೋ ಅನುಮಾನನೂ ತಲೆಯಲ್ಲಿದೆ. ಹಾಗಾಗಿ ಇದಕ್ಕೆ ಗೊಬ್ಬರ ಜಾಸ್ತಿ ಕೊಡ್ತಾಯಿದ್ದೀವಿ. ನಾನೇನಾದ್ರು ಮೆಣಸಿ ಅಥವಾ ಬೇರೆ ಏನಾದ್ರು ಇಂಟರ್ ಕ್ರಾಪ್ ಮಾಡಬೇಕು ಅಂದರೆ ಮಲ್ಚಿಂಗ್ ಶೀಟ್ ಹಾಕ್ತೀನಿ, ಇಲ್ಲ ಅಂದರೆ ಹಾಗೆ ಬಿಟ್ಬಿಡ್ತೀನಿ.
ಈಗ ನಾರ್ಮಲಾಗಿ ಮಲ್ಚಿಂಗ್ ಶೀಟ್ ಹಾಕ್ಬಿಟ್ಟು ಬಾಳೆ ಕಂದುಗಳನ್ನ ಇಡ್ತಾರೆ, ಅದು ಕಂದು ತೂತು ಮಾಡ್ಕೊಂಡು ಬರುತ್ತೆ ಅಥವಾ ಒಂದು ಸಣ್ಣ ಸಣ್ಣ ರಂಧ್ರಗಳು ಮಾಡಿ ಮೇಲ್ಗಡೆ ಬರ್ತದೆ.
ಹ್ಞೂ, ಬರುತ್ತೆ. ಹೌದು, ಬರುತ್ತೆ. ಇಲ್ಲ, ಅದೇ ಬರುತ್ತೆ, ತೂತು ಮಾಡ್ಕೊಂಡು ಬರುತ್ತೆ.
ಈಗ ಹೆಂಗೆ ಇದರಲ್ಲಿ ಮಲ್ಚಿಂಗ್ ಶೀಟ್ ಹೆಂಗೆ ಹಾಕ್ತೀರಾ ಅಂತ?
ಈ ಮಲ್ಚಿಂಗ್ ಶೀಟು ಮಧ್ಯ ಮಧ್ಯೆ ತೂತು ಮಾಡಿ ಒಳಗೆ ಸೇರಿಸೋದು ಅಷ್ಟೇ.
ತೂತು ಮಾಡಿ ಸೇರಿಸ್ತೀರಾ?
ತೂತು ಮಾಡಿ ಸೇರಿಸ್ಬೇಕಾಗತ್ತೆ, ನೀಟಾಗಿ ಬರೋಲ್ಲ ಇದರಲ್ಲಿ.
ಸ್ವಲ್ಪ ಅಷ್ಟೊಂದು ನೀಟಾಗಿ ಬರಲ್ಲ.
ಸೊ ಅದೇ ತಲೆ ಟಾಸ್ಕ್ ಆಗಿರೋದು ಅದೇ. ನಾನು ಹಾಕಿದರೆ ಈಗ ಆಲ್ರೆಡಿ ಮಲ್ಚಿಂಗ್ ಶೀಟ್ ಹಾಕ್ಬಿಡ್ಬೇಕಾಯ್ತು ರೈಸ್ ಬೆಡ್ ಮಾಡಿ. ಈಗ ಹಾಕೋದಕ್ಕೆ ಕನ್ಫ್ಯೂಸ್ ಇದೆ, ಆ ಕಾರಣಕ್ಕೆ ಸುಮ್ಮನಿದ್ದೀನಿ. ಯಾಕೆಂದರೆ ಇದು ಮಧ್ಯೆ ಕೊರೆದು ಕೊರೆದು ಹಾಕಬೇಕು ಅಂತಂದರೆ ಮಲ್ಚಿಂಗ್ ಶೀಟು ನೀಟಾಗಿ ಬರೋದಿಲ್ಲ ಅಂತ ಇದಾಗಿ. ಸೊ ಏನು ಬೇಡ ಅಂತಂದ್ರೆ ನಂದು ಏನು ಬೇಡ ಅನ್ನೋದೇ 90% ಇರೋದು. ನನ್ನ ಪ್ರಕಾರ ಏನು ಅಂತಾರೆ, ಬಂದಷ್ಟು ಬರಲಿ ಮಿಣಿಕೆ ಹಾಕೋಣ ಅಂತ. ಈಗ ನನ್ನ ಹತ್ರನೇ ಲೋಕಲ್ ವೆರೈಟಿ ಮಿಣಿಕೆ ಬೀಜ ಇದೆ. ಒಂದು ಬಾರಿ ಕಳೆ, ಒಂದು ಬಾರಿ ಅಥವಾ ಎರಡು ಬಾರಿ ಕಳೆ ಕಿತ್ತರೂ ಚಿಂತೆ ಇಲ್ಲ, ಮಿಣಿಕೆ ಬೀಜಗಳನ್ನು ಹಾಕೋಣ.
ಎಷ್ಟು ದಿನದಲ್ಲಿ ಬರುತ್ತೆ ಮೆಣಕೆ?
ಮಿಣಿಕೆ ನಿಮಗೆ ಆಲ್ಮೋಸ್ಟ್ ಆಲ್ ಒಂದು 3 months crop ಅದು.
ಸೊ ಫಸ್ಟ್ ಇನ್ಕಮ್ಮು ಮೆಣಕೆಯಿಂದ ನೋಡ್ಬೋದು ನೀವು.
ಹಾಂ, ಮಿಣಿಕೆಯಿಂದ ಮಾಡ್ಬೇಕನ್ನೋದು ಪ್ಲ್ಯಾನು ಹೇಗಿದೆ.
ಸೊ ಸೆಕೆಂಡ್ ಇನ್ಕಮ್ ಬಾಳೆನಾ?
ಹಾಂ, ಸೆಕೆಂಡ್ ಇನ್ಕಮ್ ಬಾಳೆ.
ಸೊ ವರ್ಷಕ್ಕೆ ಆವಾಗ 2 ಬೆಳೆ ಆಗುತ್ತೆ.
ಹಾಂ, ವರ್ಷಕ್ಕೆ 2 ಬೆಳೆ.
ಈಗ ಮೆಣಕೆ 3 ತಿಂಗಳಾಗುತ್ತಲ್ಲ, ಅದಾದಮೇಲೆ ಬೇರೆ ಏನಾದರೂ ಹಾಕೋಕ್ಕಾಗುತ್ತಾ?
ಏನೂ ಹಾಕೋಕ್ಕಾಗಲ್ಲ, ಹಾಕಲ್ಲ.
ಅಷ್ಟು ಬೇಗ ಬಾಳೆ ಡೆವಲಪ್ ಆಗೋಗಿರುತ್ತೆ.
ಹಾಂ, ಡೆವಲಪ್ ಆಗ್ಬಿಟ್ಟಿರುತ್ತೆ. ಅಲ್ಲಿವರೆಗೆ ಸೊಂಟದ ಮಟ್ಟ ಬಂದ್ಬಿಟ್ಟಿರುತ್ತೆ ಬಾಳೆ ಒಂದು 3-4 ತಿಂಗಳಲ್ಲಿ.
ಇದು ಬೇರೆ ಏನಾದರೂ ಬೆಳೆ ಹಾಕೋಕ್ಕೆ ಐಡಿಯಾ ಇದೆಯಾ ಇದ್ರೊಳಗಡೆ?
ಯಾತ್ರೊಳಗಡೆ ಇಲ್ಲ, ಇನ್ನೇನು ಸದ್ಯದಲ್ಲಿ ಪ್ಲ್ಯಾನ್ ಇಲ್ಲ. ಈಗ ನನಗೆ ಬಾಳೆ ಬಂದ್ಬಿಡ್ತು ಅಂತಂದರೆ ಇದರೊಳಗಡೆ ಆ ನಂತರ ಮಧ್ಯದಲ್ಲಿ ತೊಗರಿ ಮಾಡಬೇಕು ಅಂದ್ಕೊಂಡಿದ್ದೀನಿ, ಸಾಯಿಲ್ ಫರ್ಟಿಲಿಟಿ ಇಂಪ್ರೂವ್ ಮಾಡೋದಕ್ಕೋಸ್ಕರ. ನೀರಾವರಿನಲ್ಲಿ ಮಾಡೋ ಅಂಥ ತೊಗರಿ, ಈ 15 ಅಡಿ ಮಧ್ಯದಲ್ಲಿ ತೊಗರಿ ಹಾಕಬೇಕು.
ಅದು
ಆಗ ಬಾಳೆಗೆ ಸನ್ಲೈಟು ಚೆನ್ನಾಗಿ ಬೀಳುತ್ತೆ, ಮತ್ತು ಸಾಯಿಲ್ ಫರ್ಟಿಲಿಟಿಗೂ ಸಾಕಷ್ಟು ಗೊಬ್ಬರ ಉದುರುತ್ತೆ, ನೈಟ್ರೋಜನ್ನು ಫಿಕ್ಸೇಷನ್ ಆಗುತ್ತೆ ಅನ್ನೋ ಕಾರಣಕ್ಕೆ
ಬಾಳೆ ಕಟಾವು ಆದಮೇಲೆ ತೊಗರಿ ಹಾಕ್ತೀರಾ?
ತೊಗರಿ ಹಾಕ್ಬೇಕನ್ನೋದು. ಇದು ಒಂದು ಸರ್ತಿ ಬಾಳೆ ಹಾಕೊಳ್ಳೋದು, ಯಾಕೆ ಅಂದರೆ ಗಿಡ ಗ್ರೋತ್ ಆಗಲಿ ಅನ್ನೋ ಕಾರಣಕ್ಕೆ ಮತ್ತು ಅದಕ್ಕೆ ಸ್ವಲ್ಪ ನೆರಳಾಗಲಿ ಅನ್ನೋ ಕಾರಣಕ್ಕೆ ಮಾಡ್ಕೊಳ್ಳೋದು ಅನ್ನೋದು ಪ್ಲ್ಯಾನ್ ಇರೋದು.
ಓ, ಸೊ ಬಾಳೆಯಲ್ಲಿ ಇವಾಗ ಎಷ್ಟು ಇನ್ಕಮ್ ಬರ್ಬೋದು ನಿಮ್ಮ ಪ್ರಕಾರ ಅಂದಾಜಲ್ಲಿ?
ನಾನು ಇದು ಆರ್ಗ್ಯಾನಿಕಲ್ಲೇ ಬೆಳೀತಿರೋದ್ರಿಂದ ಈಗೇನು ಕೆಮಿಕಲಲ್ಲಿ 10 kg 11 kg yield ತಗೋತಾರೆ, ಅದೇ ರೀತಿಯಲ್ಲಿ ನಾನು ಹೀಲ್ಡ್ ತಗೋಬೇಕು ಅನ್ನೋದು ಪ್ಲ್ಯಾನ್ ಇರೋದು.
ಒಂದು 8 kg ಬರುತ್ತೆ ಅಂತ ಲೆಕ್ಕ.
ಇಲ್ಲ, ನಾನು 10 kg ತಗೊಳ್ಳೇಬೇಕಂತ. ಯಾಕೆ ಅಂತಾರೆ, ಈಗ ಆಲ್ರೆಡಿ ನನ್ನ ಹತ್ರ ಈಗ 3000 ಲೀಟ್ರದ್ದು ಅನಾರೋಬಿಕ್ ಜೀವಾಮೃತದ್ದು ಟ್ಯಾಂಕ್ ಮಾಡ್ತಾಯಿದ್ದೀನಿ.
ಓಕೆ.
ಸೊ ಅದನ್ನು ನಾನು ಫರ್ಟಿಗೇಷನ್ ಯೂಸ್ ಮಾಡ್ಕೊಂಡು ಗೋಕೃಪಾಮೃತ ಅಥವಾ ಜೀವಾಮೃತ ಮತ್ತು ಎನಾರೋಬಿಕ್ ಜೀವಾಮೃತ ಮತ್ತು ಕೊಟ್ಟಿಗೆ ಗೊಬ್ಬರ ಇದೆಲ್ಲ ಕೊಟ್ಕೊಂಡು ಮಾಡಬೇಕನ್ನೋದೇ ಪ್ಲ್ಯಾನ್ ಇರೋದು. ಸೊ ಹಾಗಾಗಿ ನಾನು ಇದೊಂದು ಟಾಸ್ಕ್ ಆಗಿ ತಗೊಂಡಿರೋದು. ನಾವು ಅಪ್ಡೇಟ್ ಸಿಕ್ಕೇ ಸಿಗ್ತಿರುತ್ತೆ ಇದರಲ್ಲಿ. ನಾವು ಲಾಸ್ಟ್ ಕೊನೆ ಎಂಡಲ್ಲಿ ನಾವು ಎಷ್ಟು ಅಚೀವ್ ಮಾಡೋದು ಅನ್ನೋದು ಹೇಳೋಣ. <laughs> ಇದೊಂಥರ ಪ್ರಾಕ್ಟಿಕಲ್ ಸೆಷನ್ಸ್ ಇದ್ದಾಗೆ ಇದು.
ಲೈವ್ ಮಲ್ಚಿಂಗ್ ಏನು ಮಾಡಲ್ಲ? ಹೋದ ವರ್ಷ ಎಲ್ಲ ಲೈವ್ ಮಲ್ಚಿಂಗ್ ಅಂತ.
ಮಾಡಿದ್ವಿ, ಡೆಫಿನೆಟಾಗಿ ಮಾಡಿದ್ವಿ. ಈ ಸಾರಿ ಲೈವ್ ಮಲ್ಚಿಂಗೇನು ನಾನು ಇಂಪಾರ್ಟೆನ್ಸ್ ಕೊಡಲ್ಲ, ಯಾಕೆಂದರೆ ಇದರಲ್ಲಿ ಕಳೆ ಬರುತ್ತೆ ಜಾಸ್ತಿ, ನೀರು ನಿಲ್ಲುತ್ತೆ. ಈಗ ನನಗೆ ಇಂಪಾರ್ಟೆಂಟು ದುಡ್ಡು ಖರ್ಚಾದರೂ ಚಿಂತೆ ಇಲ್ಲ, ಇದನ್ನು ಚೆನ್ನಾಗಿ ಮ್ಯಾನೇಜ್ ಮಾಡಿ ಈಲ್ಡ್ ತಗೊಳ್ಳೋದು. ಆಮೇಲೆ ಇದರಲ್ಲಿ ದುಡ್ಡು ಎಷ್ಟು ಕಡಿಮೆ ಮಾಡಬೇಕು ಅನ್ನೋದು ನೆಕ್ಸ್ಟ್ ಪ್ಲ್ಯಾನ್ ವರ್ಷನಲ್ಲಿ. ಇದರಲ್ಲಿ ನಾನು ಈಗ ಏನಪ್ಪ ಅಂತಂದರೆ ಈ ಪ್ಲ್ಯಾನಿಂಗಲ್ಲಿ ಏನು ಅಂದರೆ ನನಗೆ 10 kg minimum average yield ತಗೋಬೇಕು ಅನ್ನೋದು ಪ್ಲ್ಯಾನಿಂಗು. ಆ ಪ್ಲ್ಯಾನಿಂಗೋಸ್ಕರ ನಾನು ಕೆಲಸ ಮಾಡ್ತಾಯಿದ್ದೀನಿ.
ಇವಾಗ ಇದನ್ನೇ ಬೇರೆಯವ್ರು ಫಾಲೋ ಮಾಡಬೇಕು ಅಂದರೆ ಯಾವ ತಿಂಗಳಲ್ಲಿ ನೆಡಬೇಕು ಬಟರ್ ಫ್ರೂಟ್ನ ಮತ್ತು ಬಾಳೆ ಯಾವ ತಿಂಗಳಲ್ಲಿ ಹಾಕ್ಬೇಕು?
ಬಟರ್ ಫ್ರೂಟು ನಿಮಗೆ ಗಿಡಗಳನ್ನ ನೆಡಬೇಕಾದ್ರೆ ಒಳ್ಳೆ ವೈಟ್ ರೂಟ್ಸ್ ಇರ್ತಕ್ಕಂಥ, ಹಾರ್ಡ್ನಿಂಗ್ ಆಗಿರ್ತಕ್ಕಂಥ ಗಿಡಗಳನ್ನು ತಗೊಳ್ಳಿ. ಈಗ ನಾವು ನಮ್ಮ ನರ್ಸರಿನಲ್ಲಿ ಕೊಡ್ತಕ್ಕಂಥದ್ದೆಲ್ಲ ವೈಟ್ ರೂಟ್ಸ್ ಇರೋ ಅಂಥದ್ದು, 6 kg ಬ್ಯಾಗಲ್ಲಿ ಗ್ರೋತ್ ಆಗಿರ್ತಕ್ಕಂಥದ್ದು, ಮಿನಿಮಮ್ 3 ಫೀಟ್ ಹೈಟ್ ಇರ್ತಕ್ಕಂಥದ್ದು, ಈ ಥರದ ಸೆಲೆಕ್ಟೆಡ್ ಗಿಡಗಳನ್ನು ನಾವು ರೈತರಿಗೆ ಕೊಡ್ತೀವಿ.
ಹಾರ್ಡ್ನಿಂಗ್ ಆಗಿರೋ ಗಿಡ ಆದರೆ ನಾನು ಲಾಸ್ಟ್ ಇಯರ್ ಜನವರಿನಲ್ಲೂ ನೆಟ್ಟೆ. ಕೆಲವರೆಲ್ಲ ಏನು ಮಾಡ್ತಾರೆ, ಸಣ್ಣ ಪಾಕೆಟಲ್ಲಿರೋ ಹಾರ್ಡ್ನಿಂಗ್ ಆಗದೇ ಇರೋ ಗಿಡಗಳನ್ನ ಕಡಿಮೆ ರೇಟಿಗೆ ಕೊಟ್ಟು ಆ ನಂತರ ಅವ್ರೇನಂತ ಹೇಳ್ತಾರೆ, ಸುತ್ತ ನೀವು ಗ್ರೀನ್ ನೆಟ್ ಕಟ್ಕೊಳ್ಳಿ ಅಂತ ಹೇಳ್ತಾರೆ. ಸೊ ಅದು ಉಪಯೋಗಕ್ಕೆ ಬರೋಲ್ಲ. ಸೊ ನೀವು ಆ ಗ್ರೀನ್ ನೆಟ್ ಕಟ್ಟಬೇಕು ಅಂದ್ರೆ 100 ರೂಪಾಯಿ ಖರ್ಚಾಯ್ತೆ, ಅದಲ್ಲದೆ ಮ್ಯಾನೇಜ್ಮೆಂಟು ರಿಸ್ಕು. ಸೊ ಅದೆಲ್ಲ ಬೇಡ. ನೀವು ಜನವರಿ ಫೆಬ್ರವರಿನಲ್ಲೂ ಗಿಡ ನೆಡಬೇಕು ಅಂದರೆ ಒಳ್ಳೆ ಗ್ರೋತ್ ಆಗಿರ್ತಕ್ಕಂಥ ವೈಟ್ ರೂಟ್ ಇರ್ತಕ್ಕಂಥ ಒಂದು 5 kg 6 kg ಪ್ಯಾಕೆಟಲ್ಲಿ ಇರ್ತಕ್ಕಂಥ ಹಾರ್ಡ್ನಿಂಗ್ ಆಗಿರೋ ಗಿಡಗಳನ್ನ ನೆಟ್ಟರೆ ಜನವರಿ ಫೆಬ್ರವರಿಲಿ ಕೂಡ ಗಿಡ ನೆಡ್ಬೋದು.
ಈಗ ನಾನೇ
ಸಣ್ಣ ಪುಟ್ಟ ಸನ್ ಬರ್ನ್ ಆಗುತ್ತೆ, ಒಂದು ಎರಡು ಎಲೆ ಸನ್ ಬರ್ನ್ ಆಗುತ್ತೆ, ಅದಕ್ಕೆಲ್ಲ ತಲೆ ಕೆಡಿಸ್ಕೋಬೇಕಾದ ಅವಶ್ಯಕತೆ ಇಲ್ಲ. ಮತ್ತೆ ಹೊಸ ಎಲೆ ಬರುತ್ತೆ, ಆ ವೆದರ್ಗೆ ಅಡ್ಜಸ್ಟ್ ಆಗೋ ಅಂಥ ಎಲೆಗಳು ಬರ್ತದೆ, ತಲೆ ಕೆಡಿಸ್ಕೋಬೇಕಾದ ಅವಶ್ಯಕತೆ.
ಬಾಳೆಯಿಂದನೂ ಕರೆಕ್ಟಾಗಿ ಇನ್ಕಮ್ ಬರಬೇಕಲ್ಲ. ಎಲ್ಲ ತಿಂಗಳಲ್ಲಿ ನೇಂದ್ರ ಹಾಕಿದ್ರೆ ಯಾವಾಗಲೂ ನೇಂದ್ರಕ್ಕೆ ಬೆಲೆ ಇರಲ್ಲ, ಬೇರೆ ಬೇರೆ ಕಡೆಯಿಂದ ಬಂದು.
ಹೌದು, ನವಂಬರ್ ಡಿಸೆಂಬರ್ ತಿಂಗಳಲ್ಲಿ ನೆಟ್ಟರೆ ನಮಗೆ ಈಲ್ಡು ಚೆನ್ನಾಗಿರುತ್ತೆ, ರೇಟು ಚೆನ್ನಾಗಿರುತ್ತೆ.
ಸೊ ಈಗ ನವಂಬರ್ ಡಿಸೆಂಬರಲ್ಲಿ ನೇಂದ್ರ ನೆಡಬೇಕು ಅಂದರೆ ಅವಕಾಡೋನ ಯಾವ ತಿಂಗಳಲ್ಲಿ ನೆಡಬೇಕು?
ಅವಕಾಡೋನ ಮೊದಲೇ ನೆಟ್ಕೊಂಡಿದ್ರೆ ಬೆಸ್ಟ್, ಒಂದೆರಡು ತಿಂಗಳ ಮೊದಲೇ.
ಓಕೆ,
ನಾವು ಡಿಸೆಂಬರ್ ತಿಂಗಳಲ್ಲಿ ನಾಟಿ ಅಂತ ಇಟ್ಕೊಳ್ಳಿ ಇದು. ಅವರು ಅಕ್ಟೋಬರಲ್ಲೇ ನೆಟ್ಬಿಟ್ಟಿದ್ರೆ ಚಂದ.
ಸೊ ಅಕ್ಟೋಬರ್ ತಿಂಗಳಲ್ಲಿ ನೆಟ್ಟ ಈ ಪ್ಲ್ಯಾನ್ನ ಫಾಲೋ ಮಾಡ್ಬೋದು
ಈ ಪ್ಲ್ಯಾನ್ ಫಾಲೋ ಮಾಡ್ಬೋದು. ಅಥವಾ ಈಗ ನೆಟ್ಬಿಟ್ರು ಅಂತ ಇಟ್ಕೊಳ್ಳಿ, ಬಟರ್ ಫ್ರೂಟ್ನ ಇವಾಗ ನೆಟ್ಟರು, ಆಗಸ್ಟಲ್ಲಿ ಬಾಳೆ ಹಾಕ್ಬೋದು, ಆಗಸ್ಟಲ್ಲಿ ಏಲಕ್ಕಿ ಬಾಳೆ ಹಾಕ್ಬೋದು.
ಜನವರಿಲಿ.
ಆಗ ಹಾಕಿದ್ರೆ ಅವ್ರಿಗೆ ಒಳ್ಳೆ ರೇಟ್ ಇರೋ ಸೀಸನ್ಗೆ ಬಾಳೆ ಬರುತ್ತೆ. ಎರಡೂ ಫಾಲೋ ಮಾಡ್ಬೋದು, ಅದೇನು ಇದಿಲ್ಲ. ಒಟ್ಟಾರೆ ಬಾಳೆ ಅದ್ರ ಮಧ್ಯೆ ಯಾವ್ದಾದ್ರು ಬೇರೆ ಇಂಟರ್ ಕ್ರಾಪ್ ಮಾಡ್ಕೊಂಡು ಆ ನಂತರ ಬಾಳೆ ಹಾಕ್ಬೋದು. ಆ ಥರನೂ ಪ್ಲ್ಯಾನ್ ಮಾಡಿದ್ದೀವಿ ನಾವು. ಲಾಸ್ಟ್ ಇಯರ್ ಮಾಡಿದಾಗ ನಮಗೆ ಸೀಸನ್ ಸಿಕ್ಕಲಿಲ್ಲ, ನಾವು ಏಲಕ್ಕಿ ಬಾಳೆ ಹಾಕಿದ್ವಲ್ಲ ಅಲ್ಲಿ ಆಗಸ್ಟ್ ತನಕ ವೆಯ್ಟ್ ಮಾಡಿದ್ವಿ. ಅಂದರೆ 4 ತಿಂಗಳ ವೆಯ್ಟ್ ಮಾಡಿ ಆಗಸ್ಟ್ ಬಂದಾಗ ನಾವು ಏಲಕ್ಕಿ ಬಾಳೆ ಹಾಕೊಂಡು ಪ್ಲ್ಯಾನ್ ಮಾಡಿದ್ವಿ. ಅದು ಈ ಸರಿ ಹಾರ್ವೆಸ್ಟಿಗೆ ಬಂತು.
ಓಕೆ, ಸೊ 2 ತಿಂಗಳಲ್ಲಿ ಈಗ ನೆಕ್ಸ್ಟ್ ಏನಿರುತ್ತೆ ಮುಂದೆ ಇದು?
ಇದರಲ್ಲಿ ಇದೇನಿಲ್ಲ, ಇದು ಇಷ್ಟಿಲ್ಲೇ ನಾವು ಇದನ್ನು ಗ್ರೋ ಮಾಡೋಕ್ಕೆ ನೋಡ್ತೀವಿ. ಸೊ ಅಪ್ಡೇಟ್ ಒಂದು ತಾಕು ಹೆಂಗೆ ಡೆವಲಪ್ ಆಗುತ್ತೆ ಅನ್ನೋದರ ಅಪ್ಡೇಟ್ ಮಾಹಿತಿನಿಗೆ ಅವಾಗವಾಗ ನೀವು ನಾವು ಸೇರಿ ನಮ್ಮ ರೈತ ಬಾಂಧವರಿಗೆ ಕೊಡೋಣ ಅನ್ನೋದೇ ಪ್ಲ್ಯಾನು.
ಓಕೆ ಸರಿ, thank you.
Thank you.